ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾ ಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಸದ್ಗುರು ಭಕ್ತರು, ವೇದಾಂತ ಪ್ರಿಯರು, ವೇದಾಂತಿಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಾಂಕರಾದ್ವೈತ ವೇದಾಂತ ದರ್ಶನವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕಾದರೆ ಅದಕ್ಕೆ ಅನೇಕ ರಹಸ್ಯಗಳು ಉಂಟು. ಆ ರಹಸ್ಯಗಳನ್ನು ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ನನಗೆ ಪಾಠ ಮಾಡುವಾಗ ನೂರಾರು ಸಲ ಹೇಳಿದ್ದಾರೆ. ಅನೇಕ ರಹಸ್ಯಗಳ ಪೈಕಿ ಒಂದು ರಹಸ್ಯ ವಸ್ತುತಂತ್ರ ಜ್ಞಾನ, ಕರ್ತೃತಂತ್ರ ಸಾಧನ. ಬಹಳ ಮುಖ್ಯವಾದ ವಿಚಾರ. ಒಂದು ವಸ್ತುತಂತ್ರ ಜ್ಞಾನ, ಮತ್ತೊಂದು ಕರ್ತೃತಂತ್ರ ಸಾಧನ. ಇವುಗಳನ್ನು ಸರಿಯಾಗಿ ಬಿಡಿಸಿಕೊಳ್ಳಬೇಕು. ಶಾಂಕರ ಭಾಷ್ಯ ಗ್ರಂಥಗಳಲ್ಲಿ ಜ್ಞಾನದಿಂದ ಮೋಕ್ಷ, ಜ್ಞಾನದಿಂದ ಅವಿದ್ಯಾ ನಿವೃತ್ತಿ, ಅಜ್ಞಾನಮೇ ಸಂಸಾರ ಬಂಧನಕ್ಕೆ ಕಾರಣ. ಇಂಥ ಅಜ್ಞಾನವನ್ನು ಕಳ್ಕೊಳ್ಬೇಕಾದ್ರೆ ಬ್ರಹ್ಮಜ್ಞಾನ ಬೇಕು ಅಂತ ಅನೇಕ ಕಡೆ ಬರೆದಿದ್ದಾರೆ. ಈ ಬ್ರಹ್ಮಜ್ಞಾನ ಎಂದರೇನು? ದೊಡ್ಡ ವಿಚಾರ ಇದು. ಈ ಬ್ರಹ್ಮಜ್ಞಾನವು ವಸ್ತುತಂತ್ರವೇ ಹೊರತು ಕರ್ತೃತಂತ್ರವಲ್ಲ. ಏನು ಹೀಗಂದರೆ ವಸ್ತುತಂತ್ರ ಕರ್ತೃತಂತ್ರ ಎನ್ನುವ ಮಾತುಗಳಿಗೆ ಏನರ್ಥ ಎನ್ನುವಂಥದ್ದನ್ನು ವಿಚಾರ ಮಾಡಿ. ವಸ್ತುತಂತ್ರ ವಸ್ತು ಅಧೀನ, ವಸ್ತು ನಿಗ್ರಹ. ಪದಾರ್ಥಗಳು ಸ್ವರೂಪದಿಂದ ಹೇಗಿವೆಯೋ ಹಾಗೆ ವಿಚಾರ ಮಾಡಿ ವಿಮರ್ಶೆ ಮಾಡಿ ತಿಳಿದುಕೊಳ್ಳುವುದಕ್ಕೆ ಹೆಸರು ವಸ್ತುತಂತ್ರಂ ಜ್ಞಾನಂ. ಕರ್ತೃತಂತ್ರ ಇರುವ ವಸ್ತುವನ್ನು ಇರುವಂತೆ ತಿಳಿಯದೆ ಹತ್ತಾರು ಜನಗಳು ಅದನ್ನು ಹತ್ತಾರು ತರಹದಲ್ಲಿ ತಮ್ಮ ತಮ್ಮ ಭಾವನೆಗಳಿಗೆ ತಕ್ಕಂತೆ ಮಾಡಿಕೊಂಡರೆ ಅದಕ್ಕೆ ಹೆಸರು ಕರ್ತೃತಂತ್ರ. ಒಂದು ಉದಾಹರಣೆ ಕೊಡ್ತೇನೆ ನೋಡಿ. ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಧರ್ಮಸ್ಥಳ ಮಂಜುನಾಥನ ದೇವಸ್ಥಾನ ಇರ್ಬೋದು, ತಲಕಾಡಿನ ಪಂಚಲಿಂಗೇಶ್ವರ ಇರ್ಬೋದು, ಗೋಕರ್ಣದ ಗೋಕರ್ಣೇಶ್ವರ ಇರಬಹುದು, ಅಥವಾ ತಿರುಪತಿ ವೆಂಕಟೇಶ್ವರ ಇರಬಹುದು. ಅಲ್ಲಿಗೆ ಹೋಗಿ ದರ್ಶನ ಮಾಡಿಕೊಂಡು ಪ್ರಸಾದ ತಂದಿದ್ದೇವೆ. ಆ ಪ್ರಸಾದ ತಂದು 25 ದಿನವಾಗಿದೆ. ಅದನ್ನು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ವಿ. ಇವಾಗ ಬಂದವರಿಗೆ ಕೊಡ್ತಾ ಇದ್ದೀವಿ. ತಿರುಪತಿ ಪ್ರಸಾದ ಲಾಡು ಅಂತ ಕೊಟ್ಟವು. ಅದು ವಾಸನೆ ಬರ್ತಾ ಇದೆ, ತಿಂದರೆ ಕೆಟ್ಟ ವಾಸನೆ ಬರ್ತಾ ಇದೆ. ಇಲ್ಲಿ ಬೆಸ್ಟ್ ಇವಾಗ ಅದು ಲಾಡು ಅಂತ ತಂದಿದ್ದೇನೆ. ತಿರುಪತಿ ವೆಂಕಟೇಶ್ವರನ ಪ್ರಸಾದ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಪ್ರಸಾದ, ಅಥವಾ ಇನ್ನೊಂದು ನಂಜುಂಡೇಶ್ವರನ ಪ್ರಸಾದ ಅಂತ ತಂದಿದ್ದೇನೆ. ಇಲ್ಲಿ ಒಂದು ವಸ್ತುತಂತ್ರಜ್ಞಾನ, ಕರ್ತೃತಂತ್ರಜ್ಞಾನ ನೋಡೋಣ. ವಾಸನೆ ಬರ್ತಾ ಇದೆ, ಒಂದು ತಿಂಗಳಾಗಿಬಿಟ್ಟಿದೆ ಅಂತ ಇಟ್ಕೊಳ್ಳಿ. ಅದನ್ನು ತಂದು 1.5 ತಿಂಗಳಾಗಿದೆ. ನಾನು ಮರೆತುಬಿಟ್ಟೆ ಕೊಡೋದನ್ನು. ಈಗ ಕೊಡಬೇಕು ಅಂತ ಲಾಡು ಓಪನ್ ಮಾಡಿದೆ, ಹುಳ ಬರ್ತಾ ಇದೆ. ಅದರಿಂದ 2 ತಿಂಗಳಾಗಿದೆ. 60 ದಿವಸ ಒಂದು ಕಡೆ ಗಟ್ಟಿಯಾಗಿ ಇಟ್ಬಿಟ್ಟಿದ್ದೆ, ವಾಸನೆ ಬರ್ತಾ ಇದೆ, ಗಾಳಿ ಹೋಗಿ ಹುಳ ಬರ್ತಾ ಇದೆ. ಈಗ ತಿರುಪತಿ ಪ್ರಸಾದ ಅಂತ ಯಾರು ಕೈ ಕೊಟ್ಟರೆ ಅದು ಹುಳ ಕಾಣ್ತು ಅಂತ ಇಟ್ಕೊಳ್ಳಿ, ನಾ ತಿಂತೀನಾ? ಇಲ್ಲ. ಸ್ವಾಮಿ ತಿರುಪತಿ ಪ್ರಸಾದ ತಗೊಳ್ಳಿ ಅಂದರೆ ಪ್ರಸಾದ ಇರಬಹುದಪ್ಪ, ಎಷ್ಟು ದಿನ ಮಾಯ್ತು ತಂದು? 3 ತಿಂಗಳಾಯಿತು, ಮತ್ತು ವಾಸನೆ ಬರ್ತಾ ಇದೆ, ಬೇಡ ಅಂದ್ಬಿಡ್ತೇವೆ. ಕೈಗೆ ತೊಗೊಂಡು ಕಣ್ಣಿಗೆ ಒತ್ಕೊಂಡು ಪಕ್ಕದಲ್ಲಿ ಹಾಕ್ಬಿಡ್ತೇವೆ. ಯಾಕೆ? ವಸ್ತುತಂತ್ರ ಜ್ಞಾನಂ. ಭಕ್ತಿಭಾವ ಉಳ್ಳಂಥವರಾದರೆ ಪರವಾಗಿಲ್ಲ ಅಂಥೇಳಿ ಹುಳವನ್ನು ತೆಗೆದುಬಿಟ್ಟು ತಿಂತಾರೆ. ಈಗ ಅದೇನಪ್ಪ ಅಂತ ಕೇಳಿದರೆ ಕೇವಲ ಸಕ್ಕರೆಯಿಂದ ಮಾಡಿರುವಂಥ ಲಾಡು. ಒಬ್ಬ ಶುಗರ್ ಪೇಷಂಟ್ ಇದ್ದಾನೆ, ಅವನು ವೆಂಕಟೇಶ್ವರನ ಪರಮಭಕ್ತ, ಹೈಲಿ ಡಯಾಬಿಟಿಕ್ಸ್. ತುಂಬ ಅವನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 400 ಇರುತ್ತೆ, ಊಟ 500 600 ಇರುತ್ತೆ. ಡಾಕ್ಟ್ರ್ ಹೇಳಿದ್ದಾರೆ ಅವನಿಗೆ, ನೀವು ಯಾವ ಸಿಹಿ ತಿಂಡಿ ತಿನ್ನಬೇಡಿ ಅಂತ. ತಿರುಪತಿಯಿಂದ ಅವನ ಒಬ್ಬ ಸ್ನೇಹಿತ ಲಾಡು ಪ್ರಸಾದ ತಂದುಕೊಟ್ಟು, ಸ್ವಾಮಿ ತಗೊಳ್ಳಿ, ನಾ ತಿರುಪತಿಗೆ ಹೋಗಿದ್ದೆ, ಇವತ್ತು ಬೆಳಿಗ್ಗೆ ಬಂದೆ, ಪ್ರಸಾದ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅವ ಲಾಡು ತಿಂತಾನೋ ಇಲ್ವೋ? ಒಂದು ಲಾಡು 100 ರೂಪಾಯಿ ಕೊಟ್ಟು ತಂದೀಯ, ದಪ್ಪನೆ ಲಾಡು, ಸೊ ಅಷ್ಟು ನೀವೇ ತಿನ್ನಿ, ತಿರುಪತಿ ಪ್ರಸಾದ ಅಂತ ಹೇಳಿದರೆ. ಈಗ ಒಂದು ವಸ್ತು ತಂತ್ರಜ್ಞಾನ, ಇನ್ನು ಕರ್ತೃತಂತ್ರ ಭಾವನೆ. ವಸ್ತು ತಂತ್ರಜ್ಞಾನ ಹೇಳ್ತಾ ಇದೆ, ಇದು ಸಕ್ಕರೆಯಿಂದ ಮಾಡಿರುವಂಥ ಪದಾರ್ಥ, ನನಗೆ ಇದು ವಿಷ. ತಿರುಪತಿ ಪ್ರಸಾದವೇ ಆಗಿರಬಹುದು, ತುಪ್ಪದಿಂದ ಮಾಡಿರಬಹುದು, ತುಂಬ ಸಕ್ಕರೆ ಹಾಕಿದಾರಲ್ವೇ, ನನ್ನ ಪಾಲಿಗೆ ಮಾತ್ರ ಇಷ್ಟನ್ನು ತಿಂದರೆ ಶುಗರ್ ಜಾಸ್ತಿ ಆಗುತ್ತೆ, ನಾನು ಸತ್ತೋಗ್ತೀನಿ ಅಂತ ನಾನು. ಆದರೆ ಭಾವನೆ ಉಳ್ಳವರಾದರೆ ಪರವಾಗಿಲ್ಲಪ್ಪ, ತಿರುಪತಿ ಪ್ರಸಾದ ನಾ ತಗೋತಾ ಇದ್ದೀನಿ, ಏನು ಆಗೋಲ್ಲ ಅಂತ ತಿಂತಾರೆ ಅವರು. ನಿಜವಾಗಿ ನೋಡಿದರೆ ಅದೇನು ಪ್ರಸಾದವಾಗಲಿ ಏನಾಗಲಿ, ಏನದು ಸಕ್ಕರೆ ಮಯ, ಯಾರು ಮಾಡಿರ್ತಾರೋ ಗೊತ್ತಿಲ್ಲ, ತಿರುಪತಿ ವೆಂಕಟೇಶ್ವರನಿಗೆ ಸಮರ್ಪಣೆ ಮಾಡ್ತಾ ಇಲ್ಲ, ಅಲ್ಲಿ ಉಂಡೆ ಕಟ್ತಾರೆ, ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನು ನೋಡಿಕೊಂಡು ವಸ್ತು ತಂತ್ರಜ್ಞಾನ ಹೇಳ್ತಾ ಇದೆ, ಇದು ನಿಜವಾಗಿ ಏನಪ್ಪ ಅಂತಂದರೆ ಸಕ್ಕರೆ ಮುದ್ದೆ, ಆದ್ದರಿಂದ ನಾ ತಿನ್ನಬಾರ್ದು, ತಿನ್ನಲ್ಲ. ವೈದ್ಯ ಹೇಳ್ತಾನೆ, ಒಬ್ಬ ಪರಮ ಆಸ್ತಿಕನಾಗಿರುವಂಥ ವೈದ್ಯ, ಅವನು ತಿರುಪತಿ ವೆಂಕಟೇಶ್ವರನ ಪರಮಭಕ್ತ ವೈದ್ಯ. ಅವನ ಹತ್ರಕ್ಕೊಬ್ಬ ಶುಗರ್ ಪೇಷಂಟ್ ಹೋಗಿದ್ದರೆ ಇವನು ಕೇಳ್ತಾ, ಸ್ವಾಮಿ ತಿರುಪತಿ ಪ್ರಸಾದ ತಿನ್ಬಹುದಾ? ಬೇಡ. ಏನು ಸ್ವಾಮಿ, ತಿರುಪತಿ ವೆಂಕಟೇಶ್ವರನ ಪ್ರಸಾದ ಅಲ್ವೇ? ಇರಬಹುದು, ಆದರೆ ನೀವು ಶುಗರ್ ಪೇಷಂಟ್ ಆದ್ದರಿಂದ ಒಂದು ಕಾಳು ತಿನ್ನು ಸಾಕು, ನಾ ತುಂಬ ತಿಂತೀನಿ ಅಂತ ವೈದ್ಯ. ಅವನಿಗೆ ಶುಗರ್ ಇಲ್ಲ, ಸಕ್ಕರೆ ಪ್ರಿಯ ತಿಂತಾನೆ. ಇಲ್ಲಿ ವೈದ್ಯನಿಗೂ ವಸ್ತುತಂತ್ರಜ್ಞಾನವಿದೆ, ಪೇಷಂಟ್ಗೂ ವಸ್ತುತಂತ್ರಜ್ಞಾನವಿರುವುದರಿಂದ ಇಬ್ಬರು ತಿನ್ನಕ್ಕೆ ಹೋಗಲ್ಲ. ಆದರೆ ಕರ್ತೃತಂತ್ರ ಭಾವನೆ ಇರುವಂಥವರು ವೆಂಕಟೇಶ್ವರ ಪ್ರಸಾದ ಪರವಾಗಿಲ್ಲಪ್ಪ, ಏನಾದರೂ ಆಗಲಿ ಅಂತ ತಿಂತಾರೆ. ಇದು ವಸ್ತುತಂತ್ರ ಕರ್ತೃತಂತ್ರ ದೃಷ್ಟಾಂತವಾಯಿತು. ಇದನ್ನು ವೇದಾಂತದಲ್ಲಿ ಹೇಗೆ ಬಳಸ್ಕೊಳ್ಬೇಕಪ್ಪ ಅಂದರೆ, ಆತ್ಮಜ್ಞಾನದಿಂದ ಮೋಕ್ಷ ಪ್ರಾಪ್ತಿ ಎನ್ನುವಾಗ ಆತ್ಮಜ್ಞಾನ ಅಂದ್ರೇನು? ಧ್ಯಾನವಲ್ಲ, ಸಮಾಧಿಯಲ್ಲ, ಪೂಜೆ ಮಾಡುವುದಲ್ಲ, ಅಭಿಷೇಕವಲ್ಲ, ಮಹಾಕುಂಭದಲ್ಲಿ ಅಮೃತ ಪುಷ್ಕರಣಿಯಲ್ಲಿ ಸ್ನಾನ ಮಾಡುವುದು ಅಲ್ಲ. ಅವೆಲ್ಲವೂ ಕರ್ತೃತಂತ್ರ, ಕರ್ತೃವಿಗೆ ಅಧೀನವಾದಂಥ ಸಾಧನ. ಅವು ಭಿನ್ನ ಭಿನ್ನವಾಗಿರುತ್ತವೆ. ನೋಡಿ, ಈಗ ಕುಂಭಮೇಳದಲ್ಲಿ, ಮಹಾಕುಂಭದಲ್ಲಿ 60 ಕೋಟಿ ಜನ ಸ್ನಾನ ಮಾಡಿದ್ದಾರೆ. ತುಂಬ ಸಂತೋಷ, ಅವರಿಗೆ 60 ಕೋಟಿ ತರಹ ಭಾವನೆ ಇದೆ.
60 ಕೋಟಿ ಭಾವನೆ, ಒಬ್ಬೊಬ್ಬರ ಮನಸ್ಸು ಒಂದೊಂದು ಭಾವನೆ. ಅದು ತ್ರಿವೇಣಿ ಸಂಗಮ ಅಂತೊಬ್ಬರು, ಗಂಗಾ ನದಿ ಅಂತೊಬ್ಬರು, ಯಮುನಾ ನದಿ ಅಂತೊಬ್ಬರು, ಮಹಾಸಮಾಧಿಯ ಸನ್ನಿಧಾನ ಅಂತೊಬ್ಬರು, ಹಿಮಾಲಯ ಅಂತ ಮತ್ತೊಬ್ಬರು, ಎಲ್ಲ ಭಾವನೆ. ವಸ್ತುತಂತ್ರ ಜ್ಞಾನವೇನಪ್ಪ ಅಂದರೆ ಮೂರು ನದಿ ಸೇರ್ತಾ ಇದೆ, ಆ ನದಿಗಳಲ್ಲಿ ಎಲ್ಲ ಕೊಳೆಗಳು ಬರ್ತಾ ಇರುವುದರಿಂದ ಸ್ನಾನ ಮಾಡುವುದರಿಂದ ಆರೋಗ್ಯ ಕೆಟ್ಟು ಹೋಗಬಹುದು. ವಸ್ತುತಂತ್ರ ಜ್ಞಾನ ಯಾವುದನ್ನು ಬೇಡ ಅನ್ನುವಾಗಿಲ್ಲ. ವಸ್ತುತಂತ್ರ ಜ್ಞಾನದಲ್ಲಿ ನಾನು ಯಾರು, ನನ್ನ ನಿಜ ಸ್ವರೂಪವೇನು, ಈ ದೇಹ ನಾನು ನಿಜವಾಗಿ ಹುಟ್ಟಿದ್ದೇನಾ, ನಾ ಬೆಳೀತಾ ಇದ್ದೇನಾ, ನಾ ಮನುಷ್ಯನಲ್ಲ. ಇದು ವಿವೇಕದಿಂದ ವಿಚಾರದಿಂದ ಉಂಟಾಗುವ ಜ್ಞಾನಕ್ಕೆ ವಸ್ತುತಂತ್ರ ಜ್ಞಾನ. ಹೇಗೆ ವಸ್ತುವಿದೆಯೋ, ಆತ್ಮ ಹೇಗಿದ್ದಾನೋ ಹಾಗೆ ತಿಳ್ಕೊ ವಸ್ತುತಂತ್ರ ಜ್ಞಾನ. ಇನ್ನು ದೇಹಾದಿಗಳು ಅಚೇತನ, ದೇಹಾದಿಗಳು ಜಡ, ದೇಹಾದಿಗಳು ನಿತ್ಯ ವಿಕಾರಿ, ದೇಹಾದಿಗಳು ಪಂಚಕೋಶಗಳ ತತ್ವ, ದೇಹಾದಿಗಳು ಸಪ್ತಧಾತು ಸ್ವರೂಪ. ಇದನ್ನು ನಾವು ಗುರುಗಳ ಉಪದೇಶದಿಂದ ಶ್ರದ್ಧೆಯಿಂದ ಶ್ರವಣ ಮಾಡಿ ಅರ್ಥ ಮಾಡಿಕೊಂಡು ವಿಚಾರದಿಂದ ನಿರ್ಣಯ ಮಾಡಿಕೊಳ್ಳುವ ಜ್ಞಾನಕ್ಕೆ ವಸ್ತುತಂತ್ರ ಜ್ಞಾನ ಅಂತ ಹೆಸರು. ಕರ್ತೃತಂತ್ರ ಅಂದ್ರೇನು? ಸಂಧ್ಯಾವನೆ ಮಾಡ್ತಾರೆ 1000 ಜನ, 1000 ತರಹ ಮಾಡ್ತಾರೆ. ಕರ್ತೃತಂತ್ರ ಮಾಡುವವನಿಗೆ ಅಧೀನವಾಗಿರುವಂಥ ಸಾಧನ. ಜಪ ಮಾಡಬೇಕು, 1000 ಜನ ಜಪ ಮಾಡ್ತಾ ಇದ್ದಾರೆ, 1000 ತರಹ ಮಾಡ್ತಾರೆ, ಹೌದಾ? ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದಾರೆ 10,000 ಜನ, 10,000 ತರಹ ಮಾಡ್ತಾರೆ. ಯಾಕೆ? ಕರ್ತೃತಂತ್ರ. ಒಬ್ಬರು ಮಡಿಯಲ್ಲಿ ಮಾಡ್ತಾರೆ, ಒಬ್ಬರು ಉಪವಾಸ ಇದು ಮಾಡ್ತಾರೆ, ಒಬ್ಬರು ಕಾಫಿ ಕುಡಿದು ಮಾಡ್ತಾರೆ, ಒಬ್ಬರು ಏನೂ ತಿಂದೆ ನಿಟ್ಟು ಉಪವಾಸ ಇದು ಮಾಡ್ತಾರೆ. ಯಾಕೆ? ಕರ್ತೃತಂತ್ರ. ಕರ್ತೃ ಅಂದರೆ ಮಾಡುವವನು, ಮಾಡುವವನಿಗೆ ಅಧೀನವಾಗಿ ಇರುವಂಥ ಸಾಧನ ಕೆಲಸ ಆಯಿತು ಕರ್ತೃತಂತ್ರ ಸಾಧನ. ಭಾಷ್ಯಕಾರ ಶಂಕರರು ಒಂದು ಮಾತು ಬರೀತಾರೆ, ಅದ್ಭುತವಾದ ಮಾತು. ನ ವಸ್ತು ಯಾಥಾತ್ಮ್ಯ ಜ್ಞಾನಂ ಪುರುಷ ಬುದ್ಧ್ಯಪೇಕ್ಷಂ ಚಿಂತರ್ಹಿ ವಸ್ತುತಂತ್ರಮೇವ ತತೆ. ಬ್ರಹ್ಮತತ್ವವನ್ನು, ಪ್ರತ್ಯಗಾತ್ಮನ ಸ್ವರೂಪವನ್ನು ಇರುವಂತೆ ತಿಳಿದುಕೊಳ್ಳುವಂತಹದ್ದು ವಸ್ತುತಂತ್ರ ಜ್ಞಾನವೇ ಹೊರತು ಪುರುಷತಂತ್ರವಲ್ಲ, ಪುರುಷ ಬುದ್ಧಿ ಅಪೇಕ್ಷೆಯಿಂದ ಉಂಟಾಗುವಂತಹದ್ದಲ್ಲ. ಕರ್ತೃತಂತ್ರ ಅಂದೇನು? ಕರ್ತುಂ ಅಕರ್ತುಂ ಅನ್ಯಥಾ ವಾ ಕರ್ತುಂ ಶಕ್ಯಂ. ಒಂದು ಕರ್ಮವನ್ನು ಮಾಡಬೇಕು ಅಂದರೆ ಸರಿಯಾಗಿ ಮಾಡ್ತಾನೆ, ತಪ್ಪಾಗಿ ಮಾಡ್ತಾನೆ, ಮಾಡೋದಿಲ್ಲ, ಹೇಗೆ ಬೇಕಾದ್ರೂ ಮಾಡ್ಬೋದು. ಯಾಕೆ? ಕರ್ತೃವಿನ ಅಧೀನ. ಆದರೆ ಬ್ರಹ್ಮಜ್ಞಾನ ಹಾಗಲ್ಲ. ಆತ್ಮಜ್ಞಾನವು ಸಾರ್ವತ್ರಿಕವಾದದ್ದು. ಇದಕ್ಕೆ ಸಾವಿರಾರು ದೃಷ್ಟಾಂತ ಕೊಡ್ಬೋದು, ಇಷ್ಟು ಸಾಕು. ಆದ್ದರಿಂದ ಒಂದು ಮಾತು ಬರೀತಾರೆ ಶಂಕರಾಚಾರ್ಯರು, ಇಡೀ ಪೂರ್ವಮೀಮಾಂಸಾ ದರ್ಶನವೆಲ್ಲವೂ ಕೂಡ ಕರ್ತೃತಂತ್ರ ಸಾಧನ ವಿಚಾರವನ್ನು ಹೇಳುತ್ತೆ ಹೊರತು ವಸ್ತುತಂತ್ರ ಜ್ಞಾನವನ್ನು ಹೇಳುವುದಿಲ್ಲ. ದೇವತೋಪಾಸನೆ 10 ಜನ 10 ತರಹ ಮಾಡ್ತಾರೆ. ಆಯಾ ದೇವತೆ ಹೇಗಿದ್ದ ಯಾರಿಗೆ ಗೊತ್ತು? ಕರ್ತೃತಂತ್ರ ಸಾಧನವೆಲ್ಲ ನಂಬಿಕೆ ಮೇಲೆ ನಿಂತಿದೆ, ಭಾವನೆ ಮೇಲೆ ನಿಂತ್ಕೊಂಡಿದೆ. ವಸ್ತುತಂತ್ರ ಜ್ಞಾನ ಅನುಭವದ ಮೇಲೆ ನಿಂತ್ಕೊಂಡಿದೆ. ಧರ್ಮಜ್ಞಾನ ಫಲಾತ್ ಅನುಷ್ಠಾನ ಅಪೇಕ್ಷಾತ್ ವಿಲಕ್ಷಣಂ ಬ್ರಹ್ಮಜ್ಞಾನ ಫಲಂ ಮೋಕ್ಷ ಭವಿತುಮರ್ಹತಿ. ಶಾಂಕರ ಭಾಷ್ಯ ಕೇಳಬೇಕು ಸರ್. ಶಾಂಕರ ಭಾಷ್ಯ ಸಂದೇಶಗಳನ್ನು ಕೇಳ್ತಾ ಇದ್ದರೆ ಬ್ರಹ್ಮಜ್ಞಾನವಾಗುತ್ತೆ. ಧರ್ಮಜ್ಞಾನ ಫಲಾತೆ, ಧರ್ಮವನ್ನು ತಿಳಿದುಕೊಂಡು ಅದರಂತೆ ಅನುಷ್ಠಾನ ಮಾಡಿದರೆ ಅದರ ಉಂಟಾಗುವಂಥ ಫಲ ಪುಣ್ಯ ಅಥವಾ ಅಭ್ಯುದಯ. ಇದಕ್ಕಿಂತ ಅತ್ಯಂತ ವಿಲಕ್ಷಣವಾದದ್ದು ಮೋಕ್ಷ. ವಿಲಕ್ಷಣಂ ಬ್ರಹ್ಮಜ್ಞಾನ ಫಲಂ. ಬ್ರಹ್ಮಜ್ಞಾನದ ಫಲ ಈಗಲೇ ಈ ಜನ್ಮದಲ್ಲಿಯೇ ಉಂಟಾಗುವಂತಹದ್ದು. ಆದರೆ ಉಪಾಸನೆಯಿಂದ ಕರ್ಮಗಳಿಂದ ಉಂಟಾಗುವಂಥ ಫಲ ಸತ್ತ ಮೇಲೆ ಸ್ವರ್ಗ ಸಿಕ್ಕತ್ತೆ ಅಂತಾರೆ. ಏನು ಪ್ರಮಾಣ? ಶಾಸ್ತ್ರ ಹೇಳ್ತಾ ಇದೆ ಅಷ್ಟೆ. ಸ್ವರ್ಗ ಸತ್ತ ಮೇಲೆ ಸಿಕ್ಕತ್ತೆ, ಮೋಕ್ಷವನ್ನು ಕೂಡ ಸತ್ತ ಮೇಲೆ ಅಂತ ಹೇಳಬಾರದು. ತಮೇವಂ ವಿದ್ವಾನ್ ಅಮೃತ ಇಹ ಭವತಿ. ಕತ್ತಲೆ ಇದೆ, ಭಯಂಕರವಾದಂಥ ಕತ್ತಲೆ. ಸೂರ್ಯೋದಯವಾಯಿತು, ಕತ್ತಲೆ ಹೊರಟೋಯ್ತು. ಕತ್ತಲೆ ಹೋದ ಮೇಲೆ ಸೂರ್ಯೋದಯ ಬಂದ ಮೇಲೆ, ಇನ್ನು ಬೆಳಕು ಬಂದ ಮೇಲೆ ಪದಾರ್ಥ ಕಾಣುವುದಕ್ಕೆ ಎಷ್ಟು ಟೈಮ್ ಬೇಕು? ಅದೇ ರೀತಿಯಲ್ಲಿ ಆತ್ಮತತ್ವವನ್ನು, ಪ್ರತ್ಯಗಾತ್ಮನ ಸ್ವರೂಪವನ್ನು ಶಾಸ್ತ್ರೋಪದೇಶವನ್ನನುಸರಿಸಿ ಅನುಭವದ ಆಧಾರದಿಂದ ಅರ್ಥ ಮಾಡಿಕೊಳ್ಳುವುದಕ್ಕೆ ವಸ್ತುತಂತ್ರ ಜ್ಞಾನವೆಂದೂ, ವೇದಶಾಸ್ತ್ರ ಪುರಾಣಗಳನ್ನನುಸರಿಸಿ ಪುಣ್ಯಕರ್ಮಗಳನ್ನು ಮಾಡಿ ಅದರಿಂದ ಸತ್ತ ಮೇಲೆ ಸ್ವರ್ಗವನ್ನು ಹೊಂದುವುದಕ್ಕೆ ಕರ್ತೃತಂತ್ರ ಸಾಧನವೆಂದು ಹೆಸರು. ಶಾಂಕರ ದರ್ಶನದ ಪ್ರಕಾರ ಜ್ಞಾನಂ ನಾಮ ವಸ್ತುತಂತ್ರಮೇವ ಕರ್ಮಾಣಿ ನಾಮ ಕರ್ತೃತಂತ್ರಾಣ್ಯೇವ ಎನ್ನುವಂಥ ವಿಭಾಗವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡರೆ ವಸ್ತುತಂತ್ರ ಜ್ಞಾನದಿಂದ ನಾವೆಲ್ಲರೂ ಆತ್ಮಜ್ಞಾನವನ್ನು ಪಡೆದುಕೊಂಡು ಇಲ್ಲಿಯೇ ಈ ಜನ್ಮದಲ್ಲಿಯೇ ಮುಕ್ತರಾಗುವಂತೆ ಭಗವತ್ಪಾದ ಶಂಕರಾಚಾರ್ಯರವರು ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನಮ್ಮೆಲ್ಲರನ್ನೂ ಅನುಗ್ರಹಿಸಲಿ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.